ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಾಬಾರವರ ನೇತೃತ್ವದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷರಾದ ಸುಬ್ರಹ್ಮಣ್ಯ ಹಾಗೂ ರಾಜ್ಯ ಸಂಚಾಲಕರಾದ ಮೊಹಮ್ಮದ್ ಗೌಸ್ಪೀರ್ ಹಾಗೂ ಸಂಘಟನೆಯ ಪದಾಧಿಕಾರಿಗಳೆಲ್ಲ ಜೊತೆಗೂಡಿ ಗಿಡಗಳನ್ನು ನೆಡುವುದರ ಮೂಲಕ ಆಚರಿಸಿದರು. ಈ ವೇಳೆ ಪದಾಧಿಕಾರಿಗಳು ಮಾತನಾಡಿ, ವಿಶ್ವದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಭಾವೈಕ್ಯತೆ ಹರಡಲಿ, ನಮ್ಮ ದೇಶದ ಪ್ರಜಾಪ್ರಭುತ್ವದ ಮೌಲ್ಯಗಳು ಎತ್ತಿ ಹಿಡಿದು ಉತ್ತಮ ಪ್ರಜೆಗಳಾಗಲು ದುಡಿಯೋಣ ಎಂದರು. ಇನ್ನು ಈ ವೇಳೆಯಲ್ಲಿ ದಾದಾಪೀರ್, ಅಸ್ಲಂ ಪಾಷಾ, ಸೈಯದ್ ಅಸ್ಗರ್, ಆರ್ ರವಿಕುಮಾರ್, ಶಾವೇಜ್, ಆಜಂ, ಆಗರ್ ಪಾಷಾ, ಇಬ್ರಾಹಿಂ ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ರಾಜ್ಯಾಧ್ಯಕ್ಷ ಮತ್ತು ಸಂಸ್ಥಾಪಕರು ಬಾಬಾ ಅಂತ. ಇವತ್ತು ರಾಷ್ಟ್ರ ದಿನಾಚರಣೆ ಇದು, ಹಂಗಾಗಿ ಗಿಡ ನೆಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಸಂಘಟನೆಯಿಂದ ಎಲ್ಲರೂ ಗಿಡ ನೆಡ್ತಾರೆ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಮೊಹಮ್ಮದ್ ಗೌಸ್ಪೀರ್ ಅಂತ, ಸರ್ವ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯ ರಾಜ್ಯ ಸಂಚಾಲಕ. ಈ ದಿನ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನ. ಈ ದಿನ ನಾವು ನಮ್ಮ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯ ಒಂದು ಅಂಗಣದಲ್ಲಿ ಗಿಡ ನೆಟ್ಟುವುದರ ಮೂಲಕ ಆಚರಿಸ್ತಾ ಇದ್ದೀವಿ. ಮತ್ತೆ ವಿಶ್ವದಲ್ಲಿ ಶಾಂತಿ, ಸೌಹಾರ್ದತೆ, ಭಾವೈಕ್ಯತೆ ಮತ್ತು ಪ್ರ- ಪ್ರಜಾಪ್ರಭುತ್ವದ ಮೌಲ್ಯಗಳು ಹರಡ್ಲಿ, ಶಾಂತಿ ಇರ್ಲಿ ಪ್ರಪಂಚದಲ್ಲಿ ಅಂತ ಹೇಳ್ಬಿಟ್ಟು ನಾವು ಈ ದಿನ ಆಚರಿಸ್ತಾ ಇದ್ದೀವಿ. ಜೈ ಹಿಂದ್.
ಕರ್ನಾಟಕ ಕನ್ನಡಿಗರಿಗೆ ನಮಸ್ತೆ. ನಾವು ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ಆ, ರಾಜ್ಯ ಕಾರ್ಯಾಧ್ಯಕ್ಷ ಸುಬ್ರಹ್ಮಣ್ಯ ಅಂತ. ಈ ದಿನ ಮೂರು ವರ್ಷದಿಂದನೂ ಗಿಡಗಳು ಇಲ್ಲಿ ನೆಟ್ಟಿದ್ವಿ. ಕೆಲವು ಗಿಡಗಳು ಹತ್ತಿದಾವೆ, ಕೆಲವು ಗಿಡಗಳು ಒಣಗಿದಾವೆ. ಆದ್ರಿಂದ ಈಗ ಈ ದಿನ ಕೆಲವು ಗಿಡಗಳೆಲ್ಲ ತಂದು ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯ ಸಂಚಾಲಕರು ಹಾಗೂ ನಮ್ಮ ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಎಲ್ಲ ಸೇರಿ ನಾವೆಲ್ಲ ಕಾರ್ಯಕರ್ತರುಗಳೆಲ್ಲ ಸೇರಿ ಈ ದಿನ ಗಿಡಗಳು ಯಾವ ಗಿಡಗಳು ಹಾಕ್ಬೇಕು ಎಲ್ಲ ನೋಡ್ಕೊಂಡು ಎಲ್ಲ ಗಿಡಗಳು ಹಾಕಿದೀವಿ. ಮುಂದಿನ ದಿನಗಳಲ್ಲಿ ಮತ್ತೆ ಆದಷ್ಟು ಗಿಡಗಳು ಹಾಕೋಣ ಅಂತ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಸಂರಕ್ಷಣಾ ಸಂರಕ್ಷಣಾ ವೇದಿಕೆ ಜಿಲ್ಲಾ ಜಿ- ಜಿಲ್ಲಾ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಿದ್ವಿ. ಇಲ್ಲಿ ರಾಷ್ಟ್ರೀಯ ದಿನ ಇರುವುದರಿಂದ ಗಿಡ ನೆಟ್ಟುವ ಮೂಲಕ ನಾವು ಈ ದಿನವನ್ನು ಆಚರಿಸ್ತಾ ಇದ್ವಿ. ಎಲ್ಲರಿಗೂ ಆ, ಧನ್ಯವಾದ ತಿಳಿಸ್ತಾ, ಎಲ್ಲ ಸೇರಿ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತಾ ಕಾರ್ಯಕ್ರಮ. ಜೈ ಹಿಂದ್, ಜೈ ಕರ್ನಾಟಕ.